ಮುಕುಂದರಾಜ್ ಸರ್ ಮಾಜಿ ಅಧ್ಯಕ್ಷರು. ಏನು ಗುಬ್ಬಿ ತಾಲೂಕಿನ ಹರಿಕಾರರು ಅಂದ್ರೆ ತಪ್ಪಾಗಲಾರದು. ಸಮಾಜವನ್ನ ನಾವು ಕಟ್ಟಿಲ್ಲ, ನಮ್ಮ ಹಿರಿಯರು ಕಟ್ಟಿದ್ದಾರೆ. ಮೊದಲು ನಾವೇನೇ ಮಾಡಿದ್ರು ಆ ರಥಕ್ಕೆ ನಮ್ಮನ್ನ ಹಿರಿಯರಿಗೆ ನಮನವನ್ನ ಸಲ್ಲಿಸ್ತಾ ನಾವು ನಮ್ಮವರು ಇಬ್ಬರು ಹಿರಿಯ ನಾಯಕರಿಗೆ ಬನ್ನಿ ಸರ್, ಮಧ್ಯ ಸೆಂಟರ್ ಬನ್ನಿ. ಹೋರಾಟ ಸಮಿತಿಯ ಅಧ್ಯಕ್ಷರು ಅವರಿಗೊಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಇರ್ತಾರೆ. ಶಿವರಾಜ್ ಸ್ಟಾರ್ಟ್ಲಾ? ಹಾಗೆ ಮತ್ತೋರ್ವ ಕಲ್ಪತರು ನಾಡಿನ ಗುಬ್ಬಿ ತಾಲೂಕಿನ ಈಗಿನ ಅಧ್ಯಕ್ಷರು ಹಾಗೆ ಮಾಜಿ ಅಧ್ಯಕ್ಷರು ಅವ್ರಿಗೂ ಕೂಡ ನಾವು ನಮ್ಮವರು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಹೋರಾಟ ಸಮಿತಿ ತಂಡದ ವತಿಯಿಂದ, ವಾಸವಿ ಪವನ್ ಕಲಾ ತಂಡದ ವತಿಯಿಂದ ಒಂದು ಅಭಿನಂದನೆ. ಪ್ರೀತಿಯ ಹೃದಯವಂತರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸುವ ಒಂದು ಕಾರ್ಯಕ್ರಮ ನಾವು ನಮ್ಮವರು. ಹಾ, ಓಕೆ. ಹಾಗೆ ಹಿರಿಯ ನಾಯಕರು ಇಬ್ಬರಿಗೂ ಅಭಿನಂದನೆ, ಒಂದು ಪುಷ್ಪ ನಮನ. ಸಕಲವನ್ನ ಜಗನ್ಮಾತೆ ಕರುಣಿಸ್ಲಿ, ಒಳ್ಳೇದಾಗ್ಲಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ ನಾರಾಯಣ್ ಸರ್ ಅವರು ತಾಲೂಕು ಅಧ್ಯಕ್ಷರು ಎರಡು ಮಾತುಗಳು. ನಡೆಗೆ ನಾವು ನಮ್ಮವರು ಎನ್ನುವ ಈ ಒಂದು ಅದ್ಭುತವಾದ ಕಾರ್ಯಕ್ರಮ. ಅದರ ಜೊತೆಗೆ ಕಲಾವಿದರು ಮಂಡ್ಯದ ಗಂಡು ಪ್ರೀತಿಯ ಹುಲಿವಾನದ ಚಂದ್ರೂರವರು ಬನ್ನಿ ಕಲಾವಿದರು, ತಾವು ಅವ್ರಿಗೆ ಒಂದು ಪುಷ್ಪ ನಮನ ಮಾಡಿ. ಅವ್ರಿಗೆಲ್ಲ ಹೋಗಿ ಕೊಡಪ್ಪ, ಮೂವ್ಮೆಂಟ್ ಎಲ್ಲ ತರಲಿ ಕೊಡಪ್ಪ ಅವ್ರಿಗೆಲ್ಲ. ಹಾಗೆ ಮತ್ತೋರ್ವ ಯುವ ನಾಯಕ ಕುಣಿಗಲ್ ಶಿವರಾಜ್ರವರನ್ನ ನಾವು ಕೈ ಬಿಟ್ಟಿಲ್ಲ. ಮುಂದಿನ ಸಂಚಿಕೆ ಬರ್ರಿ ಶಿವರಾಜ್, ದಯಮಾಡಿ ಬನ್ನಿ. ಬಾ ಬಾ ಶಿವರಾಜ್, ಅದಿನ್ನೊಬ್ರು ಕೇಳ್ತಾರೆ ಅಣ್ಣ, ಅದೊಂಚೂರು ಬಾ ಬನ್ನಿ ಶಿವರಾಜ್ ಅವರು. ದೂರ ದೂರ ಮುಗಿಸ್ಬಿಡ್ತೀನಿ, ನೆಕ್ಸ್ಟ್ ನಾನೇ ಬರ್ತೀನಿ, ಅವ್ರಿಬ್ಬರಿಗೆ ಆದ್ಮೇಲೆ ನಾನು ಬರ್ತೀನಿ. ಬನ್ನಿ ಶಿವರಾಜ್ ಅವರು ಯುವ ನಾಯಕರು, ನಮ್ಮ ಮಂಡ್ಯದ ಗಂಡು, ಮಂಡ್ಯದಿಂದ ಬಂದು ಕಲ್ಪತರು ನಾಡಲ್ಲಿ ಕಾಂದಾನ್ ಕಟ್ಟಿರ್ತಾರೆ. ಹೃದಯವಂತ ಶಿವರಾಜ್ ಅವ್ರಿಗೂ ಕೂಡ ನಾವು ನಮ್ಮವರು ಕಾರ್ಯಕ್ರಮದ ವತಿಯಿಂದ ಅಭಿನಂದನಾ ಕಾರ್ಯಕ್ರಮ ಕೂಡ ಅವ್ರಿಗೊಂದು.
ಅವ್ರಿಗೊಂದು ಪುಷ್ಪ ನಮನ ಸಕಲವನ್ನ ನೀಡಲಿ. ಏನು ಭದ್ರಾವತಿ ಉಕ್ಕಿನ ನಾಡಿನ ಗಂಡೆದೆಯ ನಾಯಕರುಗಳಿಗೆ ತುಂಬು ಹೃದಯದ ಅಭಿನಂದನೆಗಳು. ಹಾಗೆ ನಮ್ಮ ಸಲಹಾಗಾರರು ತಾಳ್ಮೆಯಿಂದ ಎಲ್ಲವನ್ನ, ಬೆಂಕಿ ಸುರಿಮಳೆ ಬಂದರೂ ಕೂಡ ಆ ಬೆಂಕಿ ಸುರಿಮಳೆಯಲ್ಲಿ ಹೇಗೆ ನಾವು ಜೀವನವನ್ನ ಮಾಡಬೇಕು ಅಂತ ಹೇಳ್ಕೊಟ್ಟಂತ ಹೃದಯವಂತ ಮಹೇಶ್ ಅವರಿಗೆ ನಾನು ಮೈಕ್ ಕೊಡ್ತಿರ್ತೀನಿ. ಪುಟ್ಟ ಗ್ರಾಮಕ್ಕೆ ಬಂದು ಒಂದು ಆದರ್ಶ ದಂಪತಿಗಳ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಅವರಿಗೆ ಎರಡು ಹಿತನುಡಿ ಮಹೇಶ್ ಅವರಿಗೆ ಮೈಕ್ ಕೊಡ್ತಾ ಇದ್ದೀನಿ.
ಮೊದಲಿಗೆ ಸವಿತಾ ಮಹರ್ಷಿ ಪಾದಾರವಿಂದಗಳಿಗೆ ವಂದಿಸುತ್ತಾ, ಈ ಸಣ್ಣ ಗ್ರಾಮದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೆಯುವಂತ ಕಾರ್ಯಕ್ರಮವನ್ನು ಈ ಹೋಬಳಿ ಮಟ್ಟದಲ್ಲಿ ನಡೆಸುತ್ತೇವೆ. ಈ ವಾಸವಿ ಪವನ ದಂಪತಿಯವರಿಗೆ ಆ ಸವಿತಾ ಮಹರ್ಷಿಯು ಇನ್ನೂ ಹೆಚ್ಚಿನ ಕಾಲ ಹೆಚ್ಚಿನ ಶಕ್ತಿ ನೀಡಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಮಾಡಿಕೊಡಬೇಕು. ಈ ಮೂಲಕ ಅಲ್ಲಿ ಮತ್ತು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಮಾತು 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 ಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.
ದಂಪತಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
ಚಪ್ಪಾಳೆ. ಮಹಿಳಾ ನಾಯಕ ಈ ಶಂಭುವಂತ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ದುಡಿತಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು. ವಾಸವಿ ಬಾಮ ಕಾರ್ಯಕ್ರಮ ಮಂಡ್ಯದ ಹೃದಯವಂತರು, ತಮ್ಮ ಹೆಸರು ಸರ್ ಅಂಬರೀಶ್ ಅವರು, ಸಾಕ್ಷಪನ್ ಕಲಾವಿದರು, ಹಾಗೆ ಬೈರೇಶ್ ಅವರು ನಾದಸ್ವರ ಕಲಾವಿದರು.
ಇಲ್ಲಿ ಏನು ಒಂದು ಈ ಸಮಾರಂಭಕ್ಕೆ ಸೇರಿರುವಂಥ ಎಲ್ಲ ನನ್ನ ಸವಿತಾ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ಏನು ಕುಲ ಬಾಂಧವರ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಲೋಕೇಶ್ ಜಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನನ್ನ ಒಂದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಾವು ನಮ್ಮವರು ಎಂದು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರಿಗೂ ಎಲ್ಲ ಊರಿನ ಒಂದು ಸಂಬಂಧಪಟ್ಟಂತರಿಗೂ ಒಂದು ಸನ್ಮಾನವನ್ನು ಮಾಡಿರ್ತಾರೆ. ಹಾಗೂ ನವ ದಂಪತಿಗಳು ಏನು ಉಷಾ ವಾಸವಿ ಪವನ್ ಅವರು ಹೊಸದಾಗಿ ಒಂದು ಏರ್ ಮತ್ತು ಏನಿದೆ ಬ್ಯೂಟಿ ಪಾರ್ಲರ್ ಅನ್ನು ಓಪನ್ ಮಾಡ್ತಿದ್ದಾರೆ. ಅವ್ರಿಗೂ ದೇವರು ಚೆನ್ನಾಗಿ ನಡೀಲಿ, ಅವ್ರಿಗೂ ಇನ್ನ ಮುಂದಕ್ಕೆ ಐಶ್ವರ್ಯ ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದ್ ಹೇಳ್ತೀನಿ ಏನಂದ್ರೆ, ನಮ್ಮ ಒಂದು ಸಮಾಜದಲ್ಲಿ ಫಸ್ಟು ಒಂದು ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಈ ಮ್ಯಾಲೆಗೆ ಬರ್ತಾವನಂದ್ರೆ ಕಾಲೇಳೂರು ಸಿಕ್ಕಾಪಟ್ಟೆ ಇರ್ತಾರೆ ನೋಡಿ. ಇವತ್ತಿನ ಫಂಕ್ಷನ್ಗೆ ಕೆಲವೊಬ್ರು ಬಂದಿಲ್ಲ, ಇಷ್ಟೇ ಅರ್ಥ ಮಾಡ್ಕೋಬೇಕು. ನಮ್ ಜನ ಯಾಕೆ ಆರಕ್ಕೆ ಗೊತ್ತಾ ಇಲ್ಲ, ಮೂರಿಗೆ ಕಳೀತಾ ಇಲ್ಲ ಅಂತ.
ದಯವಿಟ್ಟು ಯಾರನ್ನ ಬೆಳೀತಾ ಇದ್ದಾರೆ ಅಂದ್ರೆ ದಯವಿಟ್ಟು ಸಪೋರ್ಟ್ ಕೊಡೋಣ. ಅವ್ರು ಸಪೋರ್ಟ್ ಕೊಟ್ರೆ ಅವರಿಂದ ನಾವು ಹೋಗ್ತೀವಿ ಇನ್ನ ಮುಂದಕ್ಕೆ. ಹಾಗೆ ಹೇಳ್ತಾ ಇಲ್ಲಿ ಏನೇ ನಮ್ಮ ಸಮಾಜದವ್ರಿಗೆ ಏನೇ ಸಣ್ಣ ಪುಟ್ಟ ಒಂದು ತೊಂದರೆಗಳಾದ್ರೂ ದಯವಿಟ್ಟು ಒಂದು ಹೋರಾಟ ಸಮಿತಿ ತಿಳಿಸ್ರಿ. ಹಾಗೆ ಏನ್ ನಮ್ಮ ಸವಿತಾ ಬಂಧುಗಳೆಲ್ಲ ಇದ್ದಾರೆ ಅವರೆಲ್ಲ ಒಗ್ಗೂಡಿಸ್ಕೊಂಡು ಬಂದೇ ಬರ್ತಾರೆ ಅಂತ ನಾನೊಂದು ಹೇಳ್ತಾ ಇದ್ದೀನಿ. ಇಷ್ಟು ಮಾತಾಡ್ಬಿಟ್ಟಂತ ನನ್ನ ಎಲ್ಲಾ ಒಂದು ಸವಿತಾ ಬಂಧುಗಳಿಗೆ, ಈ ಸ್ಟೇಜ್ ಮೇಲೆ ಎಲ್ಲಾ ಗಣ್ಯರಿಗೆ ನಮಸ್ಕಾರ.
ಹಾಗೆ ನಮ್ಮ ಹಿರಿಯರು ಸಿರಾದ ನೇತಾರರು ನಾಗೇಶ್ ಬಾಬುರವರು ಕೂಡ ಎರಡು ಮಾತನಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹಿತೈಷಿಗಳು ಮತ್ತು ನನ್ನ ಸೋದರರಾದಂಥ ಬುಕ್ಕಪಟ್ಟಣ ದಯಾನಂದ್ ಅವರು ಫೋನ್ ಮಾಡಿ ನಿನ್ನೆ ಈ ರೀತಿ ಒಂದು ಕೆ ಜಿ ಟೆಂಪಲ್ ಒಂದು ಕಾರ್ಯಕ್ರಮ ಇದೆ, ಬರಬೇಕು ಅಂತ. ನಾನು ಏನು ಕೇಳಲಿಲ್ಲ ದಯಾನಂದ್ಗೆ, ಏನು ಕಾರ್ಯಕ್ರಮ ಏನು ಕತೆ ಅಂತೇಳಿ. ಏ ನಾನು ಲೋಕೇಶ್ ಹತ್ರ ಕಾನ್ಫರೆನ್ಸ್ ಹಾಕ್ತೀನಿ ಅಂದರು. ಏ ಬೇಡ ಬೇಡ ಏನು ಬೇಡ ಅಂದರೆ ಮತ್ತೆ ಅವರು ಲೋಕೇಶ್ ಫೋನ್ ಮಾಡಿದ್ರು ನನಗೆ. ನನಗೆ ತುಂಬ ಸಂತೋಷ ಆಯಿತು. ನನಗೆ ಆಶ್ಚರ್ಯ ಏನಪ್ಪ ಅಂತಂದರೆ, ಇಂಥ ಒಂದು ಸಣ್ಣ ಇದರಲ್ಲಿ ಇಂಥ ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡೋದಿದೆಯಲ್ಲ, ಬಾ ಭಾರಿ ಸಂತೋಷ ಆಯ್ತು ನನಗೆ. ಇದು ಆ್ಯಕ್ಚುಲಿ ತಾಲೂಕು ಮಟ್ಟದಲ್ಲೂ ಮಾಡೋಂಥ ಕಾರ್ಯಕ್ರಮ, ಇದು ಜಿಲ್ಲಾ ಮಟ್ಟದಲ್ಲಿ ಮಾಡುವಂಥ ಕಾರ್ಯ, ಎಲ್ಲರನ್ನು ಸನ್ಮಾನಿಸಿ ಇದಂಥ ದೊಡ್ಡ ಗುಣ ಏನಿದು, ಭಾರಿ ಹೆಸರಾಗ್ಬಿಡ್ತು ನನಗೆ. ಅವ್ರ ಹೆಸರು ವಾಸನಲ್ಲ, S Vasavi Pavan. I very grateful to you, super. ನನಗಂತೂ ತುಂಬ ಸಂತೋಷ ಆಗಿದೆ. ಇದು ನಿಜವಾಗ್ಲೂ ನನಗೆ. ಮತ್ತು ವಾದ್ಯದವರು ಅಷ್ಟೇ ತುಂಬ ಅದ್ಭುತವಾಗಿ ನುಡಿಸಿದ್ರು. ಈ ಒಂದು ಚಿಕ್ಕ ಒಂದು ಊರಲ್ಲಿ ಇಷ್ಟು ಅದ್ಭ ಅದ್ಭುತವಾಗಿ, ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟೊಂದು ಇದು ಗೌರವತ್ತಾಗಿ ನಡೆಸ್ಕೊಂಡಂಥ ಈ ಒಂದು ಸವಿತಾ ಸಮಾಜಕ್ಕೆ ನಾನು ಹ್ಯಾಟ್ಸಾಪ್ ಹೇಳ್ತಾ ಇದ್ದೀನಿ. ಈ ಊರಿನ ಈ ಒಂದು ಸವಿತಾ ಸಮಾಜದ ಎಲ್ಲ ಬಂಧುಗಳಿಗೂ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಲೋಕೇಶ್ ಅವರಿಗೆ ಮತ್ತು ಮಂಜುನಾಥ್ ಅವರಿಗೆ ಮತ್ತು ಎಲ್ರಿಗೂ ನಮ್ಮ ಎಲ್ಲ ಸಮಾಜದ ಬಂಧುಗಳಿಗೆ ನನಗೆ ನಾನು ತುಂಬ ನಾನು ಸಂತೋಷದಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. Thank you, thank you very much, thank you.
ಹಾಗೆ ಡಾಲಿ ವಿಶ್ವನಾಥ್ ಅವರು ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಮೊದಲು ನಾವೇನು ಅಂದರೆ ಅಕ್ಕಪಕ್ಕದಲ್ಲಿ ಏನೇ ವೈರತ್ವ ಇದ್ರು ನಾವು ಅವ್ರ ಹತ್ರ ಚೆನ್ನಾಗಿರೋ ನಮ್ಮ ಮೂರನೇವ್ರಿಗೆ ಜಾಗ ಮಾಡಿಕೊಡ್ಬಾರ್ದು. ಮೂರನೇವ್ರಿಗೆ ಜಾಗ ಮಾಡಿಕೊಡೋದು ಯಾರು? ನಾವೇನೆ. ಎಲ್ಲ ಹೊರಗಡೆಯಿಂದ ಬಂದು ಅಂಗಡಿ ಮಾಡ್ತಾವ್ರಂದ್ರೆ ಅಕ್ಕಪಕ್ಕದಲ್ಲಿ ಚೆನ್ನಾಗಿಲ್ಲ, ಇವನ್ ಮಧ್ಯಕ್ಕೆ ನಾವೊಬ್ಬ ಒಂದು ಅಂಗಡಿ ಇಕ್ಬೋದು ಅಂದರೆ ನಾವೇ ಕಾರಣ. ಇದಕ್ಕೆ ಮೊದಲು ನೀವು ಚೆನ್ನಾಗಿರಿ, ಯಾರೇ ಬಂದು ಏನೇ ಹೇಳಿದ್ರು ಕೇಳಬೇಡಿ, ಡೈರೆಕ್ಟಾಗಿ ಮಾತಾಡಿ. ಇಷ್ಟು ಹೇಳ್ತೀನಿ. ಇಲ್ಲೆಲ್ಲ ಬಂದಿರೋ ಅಣ್ಣ ತಮ್ಮಂದಿರು, ಕುಲ ಬಾಂಧವ್ರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ.
ಸರ್, ಕುರು ಅಧ್ಯಕ್ಷರು ಹೋರಾಟ ಸಮಿತಿ.
ನಮ್ಮ ಎಲ್ಲ ಉಷಾ ಹೇರ್ ಸ್ಟೈಲ್ ಅಂಗಡಿ ಓಪನ್ ಮಾಡಿ, ಚಿಕ್ಕ ಅಂಗಡಿ, ಚಿಕ್ಕ ಅಂಗಡಿಯಲ್ಲಿ ಇಷ್ಟು ಅದ್ದೂರಿಯಾಗಿ.
ಇಷ್ಟು ಚಿಕ್ಕ ಅಂಗಡಿ, ಚಿಕ್ಕ ಅಂಗಡಿಯಿಂದ ದೊಡ್ಡ ಅಂಗಡಿ ಆಗಬೇಕು. ಇದು ಸವಿತಾ ಬಂಧುಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಪ್ರತಿಯೊಂದು ಜನನೂ ಬಂದು ಸೇರ್ಬೇಕಿಲ್ಲ. ಜನ ಜನ ನೋಡಿ ಬೇರೆ ನೋಡಿ ನಮ್ಮನ್ನ ಏನಪ್ಪ ಇಷ್ಟೊಂದು ಜೋರ ಮಾಡ್ತಾರಂತ ಅನ್ಕೊಂಬೇಕು ಜನ. ಆ ಥರ ನಮ್ಮ ಸವಿತಾ ಬಂಧುಗಳಲ್ಲಿ ಬೆಳಿಬೇಕು ಅಂತೇಳಿ ನಮ್ಮ ಸವಿತಾ ಬಂಧುಗಳಲ್ಲಿ ವಿನಂತಿ. ಬಟ್ ಇಲ್ಲಿ ಬಂದಿರೋಂಥ ಎಲ್ಲ ಸವಿತಾ ಬಂಧುಗಳಲ್ಲಿ ನಮ್ಮ ಎಲ್ಲ ಸೇರಿದ್ರು ನನಗೆ ಭಾಳ ಖುಷಿ ಆಯಿತು, ಸಂತೋಷ.
Thank you. ಹಾಗೆ
ತಮ್ಮ ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬದಿಗೊತ್ತಿ ಈ ನವದಂಪತಿಗಳ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಮ್ಮ ಕುಲಬಾಂಧವರ ವೇದಿಕೆಯ ಕಡೆಯಿಂದ ಎಲ್ಲ ಹೃದಯವಂತ ಬಂಧುಗಳಿಗೆ ನಾವು ನಮ್ಮವರು ಎಂಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಹಾಗೂ ಈ ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ವೇದಿಕೆಯ ಪರವಾಗಿ ಹಾಗೂ ಎಲ್ಲ ಹೃದಯವಂತ ಸವಿತಾ ಸಮಾಜದ ಬಂಧುಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. Thank you sir, thank you very much.
ಹಾಗೆ ಹಾಗೆ ಈ ಒಂದು ಪತ್ರಗಳು ಸರ್ ಜೊತೆಗೆ ಹತ್ರ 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 ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ರಾಜ್ಯಾಧ್ಯಕ್ಷರು ರಘುನಾಥ್ ಜಿಯವರು ನಾವು ನಮ್ಮವರು ಕಾರ್ಯಕ್ರಮದ ಬಗ್ಗೆ ಹಾಗೆ ಈ ಒಂದು ಆದರ್ಶ ದಂಪತಿಗಳ ಬಗ್ಗೆ ಎರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ದಯಮಾಡಿ ಕೇಳ್ಕೊಂತೀನಿ ಪ್ರೀತಿಯ ರಾಜ್ಯಾಧ್ಯಕ್ಷರಿಗೆ. ವಾದ್ಯ ಕಲಾ ತಂಡ ಇವರ ವತಿಯಿಂದ ಅದ್ಭುತ ಕಲಾಶಕ್ತಿ ಹೋರಾಟ ಸಮಿತಿಯ ನಾಯಕರುಗಳಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ. ನೀವೊಬ್ರಿಗಾಕಿ ಇವರೊಬ್ರಿಗಾಕಿ ಬಿಚ್ಚಾಕಪ್ಪ, ಫುಲ್ ಬಿಡಿಸು ತಮ್ಮ, ಓಪನ್ ಮಾಡಿ. ನಮ್ಮ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರು ತುಮಕೂರು ಮಹೇಶ್ ಅವರಿಂದ ಒಂದು ಅಭಿನಂದನೆ. ಹಾಗೆ ಪರಪ್ಪ ಭವನ್ ರಾಜ್ಯಾಧ್ಯಕ್ಷರಿಗೆ, ಬುಕ್ಕಪ್ಪ ದಯಾನಂದ್ ಅವರು ಬನ್ನಿ, ಶಂಕರ್ ಸರ್ ಬನ್ನಿ, ಮಹೇಶ್ ಈ ಕಡೆ ಬನ್ನಿ, ಇಲ್ಲಿ ಇಬ್ಬರಿದ್ದಾರೆ ಹಾಕಿ. ನಾವು ನಮ್ಮವರು, ನಾವು ನಮ್ಮವರನ್ನ ಗೌರವಿಸ್ಬೇಕು, ನಮ್ಮವರನ್ನ ಪ್ರೀತಿಸ್ಬೇಕು. ಇಲ್ಲಿ ಇಬ್ರು ತಬನಿ ಮಹೇಶ್ ಬನ್ನಿ, ಅಧ್ಯಕ್ಷ ಮಧುಜಿ ಬನ್ನಿ, ಮುಂದೆ ಬನ್ನಿ. ಹೂ ಕೊಡ್ರಪ್ಪ, ಅದು ಫ್ಲವರ್. ಡಾಲಿ ವಿಶ್ವನಾಥ್ರವರು ಹೂ ಕೊಡಿ, ಹೂ ಕೊಡಿ, ಹೂ ಕೊಡಿ, ಒಂದು ನಿಮಿಷ. ಮನೆಗೆ ಸವಿತಾ ಸಮಾಜ ಬಾಟವನ್ನ ನೆಟ್ಟಂತ ತೋರಿಸಿದಂತ ಹೆಗ್ಗಳಿಕೆ ಪ್ರೀತಿಯ ಮುತ್ತುರಾಜ್ ಸರ್ಗೆ ಸಲ್ಲಬೇಕು. ಅವರು ನಮ್ಮ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ. ಅವರು ಕೂಡ ತಡವಾದ್ರೂ ಬಂದೇ ಬರ್ತಾರೆ. ಇವಾಗ ಆಲ್ರೆಡಿ ತುಮಕೂರು ಸಾರಿ ಹಾಸನಲ್ಲಿದ್ದಾರೆ ಕಾರ್ಯಕ್ರಮದಲ್ಲಿ, ನನ್ನ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಈಗಲೂ ಕೂಡ ಮಾತಾಡಿದ್ದಾರೆ. ಎಷ್ಟೇ ಸಮಯ ಆದ್ರೂ ಈ ಒಂದು ಪಾರ್ಲರ್ ಪೂಜಾ ಕಾರ್ಯಕ್ರಮಕ್ಕೆ ಭೇಟಿ ಮಾಡಿ ಆ ಮುದ್ದು ಆದರ್ಶ ದಂಪತಿಗಳಿಗೆ ಆಶೀರ್ವಾದವನ್ನು ನೀಡಿ ಹೋಗುವಂತಹ ಕಾರ್ಯಕ್ರಮ ಆಗುತ್ತೆ. ನೋಡಿ, ಪ್ರತಿಯೊಂದು ಅದರ ಜೊತೆಗೆ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನ ಮಾಡಿದಂತ ನವ ದಂಪತಿಗಳು ಶ್ರೀಮತಿ ವಾಸವಿ ಪವನ್ ರವರು, ರಾಮ ಏನು ಸೀತಾರಾಮರಂತೆ ಕಾಣುವಂತ ಅದ್ಭುತ ಜೋಡಿಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ.
ಭದ್ರಾವತಿಯಲ್ಲಿ, ತುಮಕೂರಲ್ಲಿ ದೂರದ ಊರಿಂದ ಬಂದು ನಿಮ್ಮನ್ನು ಅರಸ್ತಾರೆ ಅಂದ್ರೆ ನೀವಿಬ್ರು ಸೌಭಾಗ್ಯವಂತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಬಾಳು ಬಂಗಾರವಾಗ್ಲಿ, ಈ ಉಷಾ ಏರ್ ಪಾರ್ಲರ್ ಸೆಲೂನ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಲಿ ಅಂತ ಆಶಿಸ್ತಾ, ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸುವಂತ ಕಾರ್ಯಕ್ರಮ ಆದರ್ಶ ಜೋಡುಗಳು ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡಿ. ಹಾಗೆ ಕಲಾವಿದರಿಗೂ ಕೂಡ ನಾವು ಸನ್ಮಾನದ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ದಯಮಾಡಿ ಬನ್ನಿ ನೀವಿಬ್ರು.